ಸುಳ್ಳು ದಾಖಲೆ ನೀಡಿ ಪದವಿ ಪೂರ್ವ ಶಿಕ್ಷಣ ಸಂಸ್ಥೆ ನಡೆಸಲು ಅನುಮತಿ ಪಡೆದಿದ್ದ ಅಥಣಿಯ ತೇರದಾಳ ವಿಜ್ಞಾನ PU college ಮಾನ್ಯತೆಯನ್ನ ರದ್ದುಗೊಳಿಸಿ ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆ ನಿರ್ದೇಶಕರು ಆದೇಶ ಹೊರಡಿಸಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಹೊರವಲಯದಲ್ಲಿ 2019 ಮತ್ತು 20ನೇ ಸಾಲಿನಲ್ಲಿ ಆರಂಭಗೊಂಡ ಶ್ರೀ ಅಣ್ಣಪ್ಪ ತೇರದಾಳ ಗ್ರಾಮೀಣಾಭಿವೃದ್ಧಿ ಶಿಕ್ಷಣ ಸಂಸ್ಥೆಯ ತೇರದಾಳ ವಿಜ್ಞಾನ ಪದವಿ ಪೂರ್ವ ಕಾಲೇಜು ಆಡಳಿತ ಮಂಡಳಿ ನಕಲಿ ದಾಖಲೆ ಸೃಷ್ಟಿಸಿದೆ ಎಂದು ಆನಂದ್ ಎಂಬುವರು ದೂರು ದಾಖಲಿಸಿದ್ರು. ಈ ದೂರು ಆಧರಿಸಿ ತೇರದಾಳ ವಿಜ್ಞಾನ ಪಿಯು ಕಾಲೇಜಿನ ದಾಖಲೆ ಪರಿಶೀಲನೆ ಮಾಡಿದಾಗ ನಕಲಿ ದಾಖಲೆ ಸೃಷ್ಟಿಸಿದ್ದು ಬಯಲಾಗಿದೆ. ಸದ್ಯ ಕಾಲೇಜಿನ ಮಾನ್ಯತೆ ರದ್ದು ಮಾಡಿರುವ ಹಿನ್ನೆಲೆಯಲ್ಲಿ 780 ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರದಲ್ಲಿದೆ. ಪ್ರಸಕ್ತ ವರ್ಷದಲ್ಲಿ ಈಗಿನಿಂದ ಹೊಸದಾಗಿ ಯಾವುದೇ ವಿದ್ಯಾರ್ಥಿಗಳ ದಾಖಲಾತಿ ಮಾಡಿಕೊಳ್ಳುವಂತಿಲ್ಲ. ಪ್ರಸ್ತುತ ದಾಖಲಾಗಿರುವ ವಿದ್ಯಾರ್ಥಿಗಳನ್ನು ಹತ್ತಿರದ ಸರ್ಕಾರಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸಕ್ಕೆ ಅವಕಾಶ ಮಾಡಿಕೊಡಲು ಸೂಚನೆ ನೀಡಲಾಗಿದೆ. ಕಳೆದ 5 ವರ್ಷಗಳಿಂದ ನಕಲಿ ಕಾಲೇಜು ಪ್ರಾರಂಭವಾಗಿದ್ದರೂ ಇಲಾಖೆಯ ಕುರುಡುತನ ಸಾರ್ವಜನಿಕರ ನಗೆ ಪಾಟಲಿಗೊಳಗಾಗಿದೆ. ಸರ್ಕಾರ ಇಂಥವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ.
ನಾವು ಪಾಲನೆ ಮಾಡ್ತೀವಿ. ಆಮೇಲೆ ಮಾನ್ಯತೆ ರದ್ದು ಮಾಡ್ಯಾರ ಅಂತ ಹೇಳ್ಯಾರು ಒಂದು. ಎರಡನೇದು, ನಿನ್ನೆ ಫೋನ್ ಮೂಲಕ ಕೂಡ ಹೇಳ್ಯಾರು, ವಿದ್ಯಾರ್ಥಿಗಳ ದಾಖಲಾತಿಯನ್ನು ಮಾಡಿಕೊಳ್ಳಬಾರ್ದು ಹೇಳ್ಯಾರು. ಅದನ್ನು ಕೂಡ ನಾವು ಸಾಕ್ಷಿ ತಪ್ಪದೆ ನಾವು ಪ್ರಿನ್ಸಿಪಾಲ್ರಿಗೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಇದ್ದವ್ರಿಗೆ ನಾವು ನಿರ್ದೇಶನ ನೀಡಿ ನಾವು ಹೇಳ್ತೀವಿ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಏನು ಪ್ರಕರಣ ಏನು ಸರ್? ಯಾಕೆ ರದ್ದತಿ ಯಾಕೆ ಆಯ್ತು ಸರ್ ಈಗ?
ಅದು ಮ್ಯಾನೇಜ್ಮೆಂಟು ಮತ್ತು ಪ್ರಾಚಾರ್ಯರಿಗೆ ವಿವರವಾಗಿರ್ತಕ್ಕಂಥ ವಿಷಯ ಗೊತ್ತು.
ಹಾಂ ಸರ್, ಈಗ ಇಲ್ಲಿ ಎಷ್ಟು ವಿದ್ಯಾರ್ಥಿಗಳು ಅದಾರ ಸರ್? ಈಗ ತಾವು ಬಂದ್ರಿ, ವಿಸಿಟ್ ಮಾಡ್ರಿ, ಏನೇನು ಇನ್ಸ್ಪೆಕ್ಷನ್ ಮಾಡಿ?
ಸುಮಾರು ಪ್ರೆಸೆಂಟ್ ಅಂಕಿಅಂಶಗಳನ್ನು ತೆಗೆದುಕೊಂಡಾಗ ದ್ವಿತೀಯ PUCನಲ್ಲಿ 302 ವಿದ್ಯಾರ್ಥಿಗಳಿದ್ದಾವೆ. ಪ್ರಥಮ PUCನಲ್ಲಿ 480 ವಿದ್ಯಾರ್ಥಿಗಳಿದ್ದಾವೆ. 4 ಡಿವಿಷನ್ಗೆ ಈಗಾಗಲೇ ಪರ್ಮಿಷನ್ ಕೊಟ್ಟಾರು, ಇನ್ನು 2 ಡಿವಿಷನ್ಗೆ ಪರ್ಮಿಷನ್ ಹಾಕ್ಯಾರು. ಟೋಟಲ್ ಒಟ್ಟಾರೆ 780 ವಿದ್ಯಾರ್ಥಿಗಳಿದ್ದಾವೆ. ಅದರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮಾನ್ಯ ನಿರ್ದೇಶಕರ ಆದೇಶದಂತೆ ನಾವು ಕ್ರಮ ವಹಿಸ್ತೀವಿ.
ಸರ್, ಈಗ 702 ವಿದ್ಯಾರ್ಥಿಗಳು ಈಗಾಗಲೇ ಇಲ್ಲಿ ಶಿಕ್ಷಣ ಪಡೆಯತ್ತದ. ಹೊಸದಾಗಿ ಅಡ್ಮಿಷನ್ ನೀವು ಬಂದ್ ಮಾಡ್ತೇವೆ ಅಂತಂದಿರಿ. ಇದ್ದಿದ್ದು 700 ವಿದ್ಯಾರ್ಥಿಗಳ ಗತಿ ಏನು ಸರ್?
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಮೂಲಭೂತ ಸೌಲಭ್ಯಗಳನ್ನು ನೋಡಿಕೊಂಡು ಅಲ್ಲಿ ನಾವು ಸ್ಥಳಾಂತರ ಮಾಡ್ತೀವಿ.
ಸರ್, ಈಗ ನಿಮಗೂ ಗೊತ್ತೈತೆ, ಅಡ್ಮಿಷನ್ ಪ್ರೊಸೆಸ್ ಒಂದ್ ದಿವಸ ಆಗೋ ಮಾತಲ್ಲ.
ಹೌದು,
ಮತ್ತು ನೀವು ಇಮಿಡಿಯೇಟ್ಲಿ ಬಂದ್ ಮಾಡ್ಬೇಕಾಗೈತಿ. ಈಗ ನೀವು ಎಷ್ಟು ದಿನ ಕಾಲಾವಕಾಶ ಕೊಡ್ತೀರಿ ಅಡ್ಮಿನ್ ಮ್ಯಾನೇಜ್ಮೆಂಟಿಗೆ?
ಬಂದು ಇವತ್ತು ನಾವು ನಿರ್ದೇಶನ ಕೊಟ್ಟು ಹೋಗ್ತೀವಿ, ಪರ್ಮಿಷನ್ ತಗೊಂಡು.
ಬಟ್ ಇವತ್ತಿಂದ ಇವತ್ತು ನೀವು ಹೆಂಗೆ ಅಡ್ಮಿಷನ್ ತೊಗೊಳಕ್ ಸಾಧ್ಯ ಐತ್ರಿ? ಯಾವ ಕಾಲೇಜ್ನಾಗ ಹೆಂಗೆ ಹಾಕೋರು ಅವ್ರು? ಎಷ್ಟು ಜನಕ್ಕೆ ಎಲ್ಲರಿಗೂ ಹಾಕ್ಬೋದು ಸರ್? ನಿಮ್ಮ ಟೀಮ್ ರೆಡಿ ಐತಿ?
ಎಲ್ಲಿ
ಎಲ್ಲ ಹುಡುಗರು ಈಗ ಬೇರೆ ಕಡೆ ಇವತ್ತು ಹಾಕಾಕ?
ಬೇರೆ ಕಡೆ ನಾವೆಲ್ಲ ಮೂಲಭೂತ ಸೌಲಭ್ಯ ಎಲ್ಲಿ ಐತೆ ಅಲ್ಲಿ ಕೇಳ್ಕೊಂಡು ಮಾಡ್ತೀವಿ.
ಹಾಂ ಸರ್, ಈಗ ನೀವು ಒಂದಿನ ಲೇಟ್ ಆದ್ರೂ ಒಂದಿನ ಅವ್ರ ಶಿಕ್ಷಣ ತಪ್ಪಿ ಬಿಡ್ತೈತೆ ಕಾಲೇಜಿಂದ.
ಇನ್ನು ಕಾಲೇಜ್
ಇಲ್ಲಿ ಇಲ್ಲಿ ಬಿಟ್ರೆ ಅವ್ರು ಬೇರೆ ಸ್ಕೂಲ್ ಹೋಗ್ಬೇಕು ಸರ್ ಮಂಡೇ.
ಕಾಲೇಜ್ ಪ್ರಾರಂಭ ಆಗೋದು 2ನೇ ತಾರೀಕು.
2ನೇ ತಾರೀಕು.
2ನೇ ತಾರೀಕಿಂದ 4 ದಿವಸ ಕಾಲಾವಕಾಶ ಬೇಕಂತ ಮಾಡ್ತೀವಿ.
ಓಕೆ, ಅದಕ್ಕೆ ನಿಮ್ಗೆ ಯಾರಾದರೂ ಏನು ಅಪ್ಲಿಕೇಶನ್ ಕೊಟ್ಟಾರ ಸರ್ ಕಾಲಾವಕಾಶ?
ಯಾವುದು?
ಕಾಲಾವಕಾಶ ನಮಗೆ ಕೊಡ್ರಿ ಅಂತ ಯಾರಾದರೂ ಬೇಡಿಕೆ ಇಟ್ಟಾರ?
ಏನೋ ಈಗ ನಾನೇ ಕೇಳ್ತಾ ಇದ್ದೇನೆ, ಯಾಕಂದ್ರೆ ಅಲ್ಲಿ ಅಲ್ಲಿ ಮುಂದೆ ಸ್ವಲ್ಪ ನೋಡ್ಕೊಂಡು ಮಾಡ್ಬೇಕಂತ ತಿಳ್ಕೊಂಡು ಕಾಲಾವಕಾಶ ಬೇಕು.
ಓಕೆ, ಒಟ್ಟು ನೀವು ಸರ್ಕಾರದ ಎಲ್ಲ ಆದೇಶ ನೀವು ಪಾಲನೆ ಮಾಡಿ.
ಆ ಮ್ಯಾನೇಜ್ಮೆಂಟ್ದವ್ರು ನಾನು ನಿರೀಕ್ಷಣೆ ಮಾಡಿ ಇದು ಮಾಡ್ತೀನಿ.
ಹಾಂ,
ಮಕ್ಕಳಿಗೆ ತೊಂದರೆ ಆಗದಂಗೆ ಮಾಡ್ತೀನಿ.
ಅಷ್ಟೇ ಸರ್. ಯಾಕಂದ್ರೆ ಇಲ್ಲಿ ನೀವು ಶಿಫ್ಟ್ ಮಾಡ್ತೀರಂತಂದ್ರೆ ಒಂದೇ ದಿವಸನೇ ಆಗ್ಲಾರ್ದ, ಬಟ್ ನೀವು ಅದು ಫಾಲೋ ಮಾಡತ್ತೀರ ಅದು.
ಏನು ಸಮಸ್ಯೆ ಆಗಲ್ಲ. ಸರಿ, ಮಾಡ್ತೀನಿ ಮಾಡ್ತೀನಿ, ಅವಶ್ಯ, ಖಂಡಿತವಾಗಿ. ಹಾಂ.
Uday Hosmani, KNN Kannada news, Chikkodi.